ಸಭಾಧ್ಯಕ್ಷರೇ, ಕರಾವಳಿಯ ಚರ್ಚೆಗೆ ಅವಕಾಶ ಕಲ್ಪಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಬಹುಶಃ ಕರಾವಳಿಯ ಮೂರು ಜಿಲ್ಲೆಯ ಆರ್ಥಿಕತೆಗೆ ದೊಡ್ಡ ಕೊಡುಗೆ ನೀಡಿದ ಕ್ಷೇತ್ರ ನಮ್ಮ ಮೀನುಗಾರಿಕೆ.
ಪಾಯಿಂಟ್ ಇದ್ರೆ ಮಾತ್ರ.
ಬಹುಶಃ ಮುನ್ನೂರ ಮೂವತ್ತ್ ಮೂರು ಕಿಲೋಮೀಟರ್ ಅಲ್ಲಿ ಇವತ್ತು ಸಮುದ್ರ ಮೀನುಗಾರಿಕೆ ನಂಬಿಕೊಂಡು ಬಹಳಷ್ಟು ಜನ ಮೀನುಗಾರರು ಅದನ್ನು ನಂಬಿಕೊಂಡಿದ್ದಾರೆ. ಆದ್ರೆ ಸರ್ಕಾರದ ಮೂಲಕ ಈ ಬಜೆಟ್ನಲ್ಲಿ ಯಾವುದೇ ರೀತಿಯ ಅನುದಾನಗಳನ್ನು, ಯಾಕೆಂದ್ರೆ ಉದ್ಯೋಗ ಅವಕಾಶ ಕಲ್ಪಿಸದೆ ಒಂದು ಹೈ ಪ್ರೋಟೀನ್ ಫುಡ್ ಅನ್ನು ಕೊಡ್ತದೆ.
ಆಯ್ತು, ಮೀನುಗಾರಿಕೆ ಸಮಸ್ಯೆ ಇಲ್ಲ ಅಷ್ಟೇ.
ಆ ದೃಷ್ಟಿಯಲ್ಲಿ ಮೀನುಗಾರಿಕೆಗೆ ವಿಶೇಷವಾದ ಒತ್ತನ್ನು ನೀಡುವಂತ ಕೆಲಸಕ್ಕೆ ತಾವು ಕೂಡ ಒಬ್ಬ ಕರಾವಳಿ ಭಾಗದ ಶಾಸಕರಾಗಿದ್ದುಕೊಂಡು ಮೀನುಗಾರ ಸಭೆ ಅರ್ಥ ಕೊಟ್ಟಿದ್ದೀರಿ.
ನೆಕ್ಸ್ಟ್ ಏನು?
ಅದರ ಜೊತೆ ಜೊತೆಗೆ ತಮ್ಮ ಕ್ಷೇತ್ರದ ನೀಡಿದ್ದು ನಮ್ಮ ಕಾರವಾರ ತನಕ ಇವತ್ತು ಶಾಶ್ವತವಾದ ಈ ತಡೆಗೋಡೆಗೆ, ಸಮುದ್ರ ಕೊರತೆಗೆ ತಡೆಗೋಡೆಗೆ ಒಂದು ಒಂದು ಒಳ್ಳೆಯ ರೀತಿಯ ಮಾಸ್ಟರ್ ಪ್ಲಾನ್ ಅನ್ನು ಮಾಡಬೇಕು. ಅದರ ಜೊತೆಗೆ ಕರಾವಳಿ ಭಾಗ ಈಗಾಗಲೇ ಶೈಕ್ಷಣಿಕವಾಗಿ ಬಹಳಷ್ಟು ಸಾಧನೆ ಮಾಡಿದಂತ ಜಿಲ್ಲೆ. ಇವತ್ತು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಮಣಿಪಾಲ್ ಇರ್ಬೋದು, ನಿಟ್ಟೆ ಅಂತ ಶಿಕ್ಷಣ ಸಂಸ್ಥೆಗಳು ಬಹಳಷ್ಟು ಸಹಸ್ರಾರು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ರೀತಿಯ ಗುಣಮಟ್ಟದ ಶಿಸ್ತುಬದ್ಧ ಶಿಕ್ಷಣ ನೀಡುತ್ತೆ.
ಓಕೆ
ಅದರ ಜೊತೆಗೆ ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಉಡುಪಿ ಜಿಲ್ಲೆಯಲ್ಲಿ ಒಂದು ಪ್ರತ್ಯೇಕವಾದ ಸರ್ಕಾರಿ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್, ಅದೇ ರೀತಿ ಕೃಷಿ ಕಾಲೇಜ್ಗೆ ಬಹಳಷ್ಟು ಡಿಮಾಂಡ್ ಇದೆ. ಆದ್ರೆ ಸರ್ಕಾರದ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಿದ್ರು ಕೂಡ ಆ ರೀತಿ ಯಾವ ರೀತಿಯ ಕ್ರಮವನ್ನು ಕೈಗೆತ್ತಿಕೊಳ್ಳಿಲ್ಲ. ಅದರಿಂದಾಗಿ ತಾವು ಕೂಡ ಕರಾವಳಿಯವರಾಗ್ಲಿಕ್ಕೆ ಹೋಗಿ ಆ ಒಂದು ಮೆಡಿಕಲ್ ಕಾಲೇಜ್, ಕೃಷಿ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರತಿ ವರ್ಷ ಇಂಜಿನಿಯರ್ಸ್ ಇರ್ಬೋದು, ಡಾಕ್ಟರ್ಸ್, ಪದವೀಧರರು ಇವತ್ತು ತೇರ್ಗಡೆ ಹೊಂದ್ತಾರೆ.
ಓಕೆ
ಆದ್ರೆ ಅವರು ತಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಬೇರೆ ರಾಜ್ಯಕ್ಕೆ ಇರ್ಬೋದು, ಬೇರೆ ಜಿಲ್ಲೆಗೆ ಅವರು ಅವಲಂಬಿತವಾಗಿದ್ದಾರೆ. ಅದರಿಂದಾಗಿ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ನಮ್ಮ I T ಮಿನಿಸ್ಟ್ರಿಗೆ ಈಗಾಗಲೇ ಮನವಿಯನ್ನು ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಒಂದು I T ಪಾರ್ಕಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಯಾಕೆಂದ್ರೆ ಉಡುಪಿ ಸಂಪರ್ಕ ಮಾಡುವ ಸಂದರ್ಭದಲ್ಲಿ ಇಡೀ ನಮ್ಮ ಇಡೀ ರಾಜ್ಯದಲ್ಲಿ ಸಿ ರೂಟ್ ಇರ್ಬೋದು, ಏರ್ವೇಸ್, ರೈಲ್ವೇಸ್, ಅದೇ ರೀತಿ ಹೈವೇ, ನಮ್ಮ ರೈಲ್ವೇಸ್ ಇರುವಂತ ಸಂಪರ್ಕ ಇರುವಂತ ಏಕೈಕ ಭಾಗ ನಮ್ಮ ಕರಾವಳಿ ಭಾಗ.
ಓಕೆ
ಅದರಿಂದಾಗಿ ಈ ಎಲ್ಲ ವಿಚಾರಗಳ ಮನಗೊಂಡು ಕರಾವಳಿಗೆ ಒಂದು ವಿಶೇಷವಾದ ಅವಕಾಶವನ್ನು ತಾವು ಕಲ್ಪಿಸಿಕೊಡ್ಬೇಕು. ಯಾವ ರೀತಿ ಹೈದರಾಬಾದ್ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಪ್ಯಾಕೇಜ್ ಅನ್ನು ಕೊಡ್ತೀರಿ, ನಮ್ಮ ಕರಾವಳಿಯ ಮೂರು ಜಿಲ್ಲೆಯ ಕೂಡ ಒಂದು ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿ ನಮ್ಮ ಅಭಿವೃದ್ಧಿಗೆ ತಾವು ಸಹಕಾರ ಮಾಡಬೇಕಂತ ವಿನಂತಿಯನ್ನು ಕರಾವಳಿ ಜನರ ಪರವಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ.
ಆಯ್ತು ಯಶ್ಪಾಲ್. ಓಕೆ ಕೊಡ್ಗಿ.
ಸನ್ಮಾನ್ಯ ಸಭಾಧ್ಯಕ್ಷರೇ.